Hi friends, welcome back to my Lachi vlogs. ಈ ವಿಡಿಯೋ ಬಂದು ಫ್ರೈಡೇದಾಗಿರುತ್ತೆ. ಫ್ರೈಡೇ ನಾನು ಏನು ರೆಸಿಪಿ ಮಾಡಿದ್ದೆ, ಹಾಗೆ ನನ್ನ ಕಿಚನ್ Cleaning ನಾನು ಹೇಗೆ Cleaning ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಬಂದು ಆವತ್ತಿನ ರೆಸಿಪಿ ಮೊಳಕೆ ಹುಳಿಕಾಳು ಸಾಂಬಾರು ಹಾಗೆ ಅಗಸೆಕಾಯಿ ಪಲ್ಯ ಮಾಡಿದ್ದೆ. ಅದು ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನು ಹೇಗೆ ಫಸ್ಟಾಗಿ ನಾನು ಮೊಳಕೆ ಕಾಳು ಸಾಂಬಾರು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ನಮ್ಮನೇಲಿ ಮೊಳಕೆ ಕಾಳನ್ನ ನಾವೇ ಮೊಳಕೆ ಕಟ್ಕೊಳೋದು, ನಾವು ಯಾವುದು ಅಂಗಡಿಯಿಂದ ಆಗಲಿ ತರಲ್ಲ ಮೊಳಕೆ ಕಾಳನ್ನ, ಮತ್ತು ರೆಡಿಮೇಡ್ ಯಾವುದು ತರಲ್ಲ. ಮೊಳಕೆ ಕಾಳಿಗೆ ಏನೇನು ಬೇಕು ಅಂದರೆ ತೆಂಗಿನಕಾಯಿ, ಸ್ವಲ್ಪ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಒಂದು, ಈರುಳ್ಳಿ ಒಂದೆರಡು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಸಾಂಬಾರು ಪುಡಿ ಒಂದೆರಡು ಲವಂಗ, ಒಂದು ಪೀಸ್ ಚಕ್ಕೆ, ಇಷ್ಟು ಮೊಳಕೆ ಕಾಳು ಸಾಂಬಾರಿಗೆ ಬೇಕು. ಫಸ್ಟಾಗಿ ಮಸಾಲೆ ರುಬ್ಕೊಳಕ್ಕೆ ಒಂದು ಜಾರ್ಗೆ ಕಾಯಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬಿಕೊಳ್ಳಿ. ಸಾಂಬಾರು ಮಾಡೋಕ್ಕೆ ತಪ್ಪಲೆಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಮತ್ತು ಇಷ್ಟು ಫ್ರೈ ಮಾಡಿ ಫಸ್ಟ್ ಹಾಕಿ, ಆಮೇಲೆ ತೊಳೆದು ಇಟ್ಟುಕೊಂಡಿರೋ ಅಂಥ ಮೊಳಕೆ ಕಾಳನ್ನ ಹಾಕಿ ಉಪ್ಪು ಹಾಕ್ಬಿಟ್ಟು, ಫಸ್ಟೇ ಉಪ್ಪು ಹಾಕಿ, ಯಾಕಂದರೆ ಕಾಳಿಗೆ ಉಪ್ಪು ಹಾಕಿದ್ರೆ ಉಪ್ಪು ಹಿಡಿಯುತ್ತೆ ಕಾಳಿಗೆಲ್ಲ. ಹಾಕ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡಿ ಕಾಳನ್ನ. ಆಮೇಲೆ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಹಾಕಿ, ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನ ಹಾಕಿ ನಾನು ಚೆನ್ನಾಗಿ ಒಂದು 10 ನಿಮಿಷ, ಒಂದು ಕಾಲು ಗಂಟೆ ಚೆನ್ನಾಗಿ ಸಾಂಬಾರನ್ನ ಮಳ್ಸ್ಕೊಳ್ಳಿ ಕಾಳು ಬೇಯೋವರೆಗೂ. ರುಚಿಗೆ ಆವಾಗೇ ಉಪ್ಪು ಹಾಕಿರ್ತೀವಿ ಕಾಳಿಗೆ, ನೀವು ಮತ್ತೆ ರುಚಿ ನೋಡಿಕೊಂಡು ಉಪ್ಪು ಹಾಕೊಬೋದು. ಇಷ್ಟೇ ಫ್ರೆಂಡ್ಸ್, ಮೊಳಕೆ ಕಾಳು ಸಾಂಬಾರು ನಾವು ಯಾವಾಗಲೂ ಮಾಡೋದು. ನಾನು ಕುಕ್ಕರಲ್ಲಿ ಯಾವತ್ತೇ ಆಗಲಿ ಕುಕ್ಕರಲ್ಲಿ ಮಾಡೋಕ್ಕೆ ನಮ್ಮ ಅತ್ತೆ ಹೇಳಲ್ಲ, ಅಷ್ಟು ನಾನು ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಬೆಂದೋಗುತ್ತೆ, ಚೆನ್ನಾಗಿರಲ್ಲ ಕಾಳು ತಿನ್ನೋಕ್ಕೆ ಅಂತಾರೆ. ಅದಕ್ಕೆ ನಾವು ಯಾವಾಗಲೂ ಅಷ್ಟೇ ಮೊಳಕೆ ಕಾಳು ಸಾಂಬಾರೆಲ್ಲ ತಪ್ಪಲೆಲ್ಲೇ ಮಾಡೋದು, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಮಸಾಲೆ ಥರನೂ ಧನಿಯಾ ಪುಡಿ, ಖಾರ ಪುಡಿ ಹಾಕು ಮಾಡ್ಬೋದು, ಸೇಮ್ ಹಾಗೇ ನಿಮ್ಮಿಷ್ಟ. ಸಾಂಬಾರು ಪುಡಿ ಹಾಕು ಮಾಡ್ಬೋದು, ಹಾಗೆ ಮೊಳಕೆ ಕಾಳು ಸಾಂಬಾರಿಗೆ ಸಾಂಬಾರು ಪುಡಿ ಹಾಕು ಮಾಡ್ಬೋದು, ಖಾರ ಪುಡಿ, ಧನಿಯಾ ಪುಡಿ ಹಾಕು ಮಾಡ್ಬೋದು. ಓಕೆ ಫ್ರೆಂಡ್ಸ್, ನಾನು ಅಗಸೆಕಾಯಿ ಪಲ್ಯ ಹೇಗೆ ಮಾಡಿದೆ ಅಂತ ಹೇಳ್ಕೊಡ್ತೀನಿ. ಅಗಸೆಕಾಯಿ ಬಂದು ನಮ್ಮನೆ ಎದುರುಗಡೆನೇ ಇರೋದು, ಅದನ್ನು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಗಾಗಿ ಅದನ್ನು ಮಾಡ್ತೀವಿ ನಾವು ಯಾವಾಗಲೂ. ಇದನ್ನು ಸಹ ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು. ಅಗಸೆಕಾಯಿನ ಫಸ್ಟು ಎಲ್ಲ ನೀಟಾಗಿ ಬಿಡಿಸಿ ಅದನ್ನು ಹುಳ್ಳಿಕಾಯಿನ ಹೇಗೆ ಹಚ್ಕೊತೀವೋ ಹಾಗೆ ಹಚ್ಚಿ ತೊಳೆದು ಇಟ್ಕೊಳ್ಳಿ. ಒಂದು ಕುಕ್ಕರ್ಗೆ ನೀರು, ಹೆಸ್ರು ಕಾಳು ಮತ್ತು ಅಗಸೆಕಾಯಿನ ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸಿ ಬಸಿದು ಒಂದು ತಟ್ಟೆಗೆ ಹಾರಾಕೊಂಡು ಇಟ್ಕೊಂಡಿರಿ. ನಂತರ ಒಗ್ಗರಣೆಗೆ ಬಾಣಲಿಗೆ ಎಣ್ಣೆ, ಸಾಸಿವೆ, ಈರುಳ್ಳಿ ಒಂದೆರಡು ಸಣ್ಣಗೆ ಹಚ್ಚಿಟ್ಟಿರೋಂಥದ್ದು, ಹಾಗೆ ಕರಿಬೇವನ್ನ ಹಾಕಿ, ಈರುಳ್ಳಿ ಹೂವು ಇದ್ದರೆ ಅದನ್ನು ಹಚ್ಚಿ ಹಾಕ್ಕೊಳ್ಳಿ, ಟೇಸ್ಟ್ ಸೂಪರಾಗಿ ಬರುತ್ತೆ. ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಬೋದು. ಇಷ್ಟು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿ ಬೇಯೋವರೆಗೂ. ನಂತರ ಎಣ್ಣೆಗೇನು ಒಂದು 2 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆಲೇ. ಹಾಗೆ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಅಗಸೆಕಾಯಿ ಮತ್ತು ಹೆಸ್ರು ಕಾಳನ್ನ ಲೈಟಾಗಿ ಹಿಂಡಿ ಅದನ್ನು ಬಾಣಲಿ ಒಳಗೆ ಹಾಕಿ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರಿರಿ. ಎಣ್ಣೆಲೆಲ್ಲ ಕಾಳನ್ನೆಲ್ಲ ಚೆನ್ನಾಗಿ ಹುರಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಉಪ್ಪನ್ನ ನೋಡಿ ನೀವು ಹಾಕ್ಕೊಳ್ಳಿ ಟೇಸ್ಟು, ಯಾಕಂದರೆ ಬೇಯೋವಾಗ ಉಪ್ಪು ಹಾಕಿರ್ತೀವಲ್ವ ನಾವು ಕಾಳಿಗೆಲ್ಲ, ಹಾಗಾಗಿ ನೋಡಿಕೊಂಡು ನೀವು ಮತ್ತೆ ಉಪ್ಪು ಹಾಕೊಬೋದು. ಸರಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಅಗಸೆಕಾಯಿ ಪಲ್ಯ ರೆಡಿ. ಸೂಪರಾಗಿರುತ್ತೆ ಅನ್ನ ಸಾಂಬಾರಿಗೆಲ್ಲ ಆಗಲಿ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಅಗಸೆಕಾಯಿ. ಆ ಸೊಪ್ಪಲ್ಲೂ ಏನೋ ಸಾಂಬಾರು ಮಾಡ್ತಾರೆ, ಬಟ್ ನಾವು ಯಾವತ್ತೂ ಮಾಡಿಲ್ಲ. ಅಗಸೆಕಾಯಲ್ಲಿ ಯಾವಾಗಲೂ ಮಾಡ್ತೀವಿ. ಅಗಸೆಕಾಯಿಯಲ್ಲಿ ನಾವು ಅವರೆಕಾಯಿ ಸೀಸನ್ ಇದ್ದಾಗ ಅವರೆಕಾಳು ಹಾಕಿ ಮಾಡಿದ್ರು ಸೂಪರಾಗಿರುತ್ತಂತ, ಹೆಸ್ರು ಕಾಳು ಹಾಕಿ ಮಾಡಿದ್ರು ಸಖತ್ತಾಗಿರುತ್ತೆ. ಇಷ್ಟೇ ಅಗಸೆಕಾಯಿ ಪಲ್ಯ. ಹಾಗೆ ನೈಟು ನಾನು ಊಟ ಎಲ್ಲ ಆದಮೇಲೆ ಸ್ಯಾಟರ್ಡೆ, ಇದು ಫ್ರೈಡೇ ವ್ಲಾಗ್ ಆಗಿರೋದ್ರಿಂದ ನೈಟೇ, ಫ್ರೈಡೇ ನೈಟೇ, ಶುಕ್ರವಾರದ ನೈಟೇ ನಾನು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸ್ಯಾಟರ್ಡೆ ಮಾರ್ನಿಂಗೆ ಪೂಜೆ ಮಾಡಿಬಿಡೋಣ ಅಂದ್ಕೊಂಡು ಎಲ್ಲನೂ ನೈಟೇ ಕ್ಲೀನ್ ಮಾಡಿಕೊಂಡು, ಹಾಗೆ ದೋಸೆಗೆ ನೆನೆಸಿದ್ದೆ, ಆ ದೋಸೆ ಹಿಟ್ಟು ರುಬ್ಬಿಟ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಬಿಡೋಣ ಅಂತ. ಹೇಗಿದ್ದರೂ ಮಕ್ಕಳೆಲ್ಲ ಮಲಗಿರ್ತಾರೆ ನೈಟ್, ಅಷ್ಟು ಹಿಂಸೆ ಅನಿಸಲ್ಲ ಅಂದ್ಬಿಟ್ಟು ಚಿನ್ಮಯಿಗೆ ನಾನು 9 ಗಂಟೆಗೆ ಫೀಡ್ ಮಾಡಿ ಅವನ್ನ ಮನ್ಗಿಸ್ಬಿಟ್ರೆ ಮತ್ತೆ 11 ಓ ಕ್ಲಾಕ್ ಒಂದ್ಸಲ ಫೀಡ್ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ಅಂಥವರೆಗೂ ಒಂಚೂರು ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಫ್ರೈಡೇ ನೈಟೇ ಎಲ್ಲ ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಏನಂದರೆ ಸ್ವಲ್ಪ ಕಷ್ಟನೇ, ಮಕ್ಕಳನ್ನ ಇಟ್ಕೊಂಡು ಅವಳನ್ನ ಸ್ಕೂಲಿಗೆ ಕಳಿಸಿ ಅಮ್ಮನ ಚಿನ್ಮಯಿನ ಇಟ್ಕೊಂಡು ನನಗೆ ಸ್ವಲ್ಪ ಈಗೀಗ ಕಷ್ಟ ಅನಿಸ್ತಿದೆ. ಅವನು ಇವಾಗ ದೊಡ್ಡವನಾಗ್ತಿರೋದ್ರಿಂದ ಅವನು ಒಂತವೇ ಇರಲ್ವಲ್ವ, ಅವನು ನೋಡಿಕೊಂಡು ಅಮ್ಮನ್ನ ಸ್ಕೂಲಿಗೆ ಕಳಿಸಿ ಎಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ನೈಟೆಲ್ಲ ಸ್ವಲ್ಪ ಮಾಡ್ಕೊಂಬಿಟ್ರೆ ನನಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಹಾಗೆ ನನ್ನ ಹಸ್ಬೆಂಡು ತರಕಾರಿ ತಂದಿದ್ರು, ಆಫೀಸಿಂದ ಬರ್ತಾನೆ, ಎಲ್ಲ ತರಕಾರಿ ಎಲ್ಲ ಫ್ರಿಜ್ಜಿಗೆ ಜೋಡಿಸ್ಕೊಂಬಿಟ್ಟು ಆ್ಯಪಲ್ಲು ಮತ್ತು ಪೂಜೆಗೆ ಹೂವು ಮತ್ತು ಹಾಗಲಕಾಯಿ, ಟೊಮೆಟೊ, ಮೂಲಂಗಿ, ಬೀಟ್ರೂಟು ಎಲ್ಲ ತಂದಿದ್ದರು. ಅದನ್ನೆಲ್ಲ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ಟೆ ನೈಟೇ.
ಹಾಗೆ ಅವನಲ್ಲಿ ಮಾರ್ನಿಂಗ್ ಇದೆ ಅಂದ್ಬಿಟ್ಟು ಬಾದಾಮಿ ನೆನೆಸ್ಬಿಟ್ಟು ಲಾಸ್ಟಿಗೆ ನೋಡಿ ಫ್ರೆಂಡ್ಸ್, ನಾನೆಲ್ಲ ಕ್ಲೀನ್ ಮಾಡಿದ್ದಾಯಿತು. Cleaning ಮಾಡಿ ಮನ್ಕೊಂಡ್ರೆ ಮಾತ್ರ ನಮಗೆ ಮಾರ್ನಿಂಗ್ ಸ್ವಲ್ಪ ಈಸಿ ಅನಿಸುತ್ತೆ. ಪೂಜೆ ಮಾಡೋ ದಿವಸ ಅಂತೂ ಫುಲ್ ಈಸಿ ಅನಿಸುತ್ತೆ. ಮಾರ್ನಿಂಗ್ ಎದ್ದು ಪೂಜೆ ಮಾಡಿಬಿಟ್ರೆ ಅವತ್ತಿನ ಎಲ್ಲ ಸ್ವಲ್ಪ ನಮಗೊಂಥರ ಫ್ರೆಶ್ನೆಸ್ ಅನಿಸುತ್ತೆ, ಒಂಥರ ಖುಷಿ, ಆರಾಮಾಗೂ ಇರ್ಬೋದು ಅನಿಸುತ್ತೆ. ಇಷ್ಟೇ ನೋಡಿ. ಡಾಲಿನೂ ನೋಡಿ ಎದ್ದೇ ಇರ್ತಾನೆ ಲೈಟ್ ಆಫ್ ಮಾಡೋವರೆಗೂ. ನೋಡಿ. ಬಾಯ್ ಬಾಯ್ ಬಾಯ್.